ವೀಕ್ಷಕರೇ, ಕಾಣುತ್ತಿದೆಯಲ್ಲ ಹಳದಿ, ಕೆಂಪು, ಗುಲಾಬಿ ಸೇರಿದಂತೆ ಹಲವು ಬಣ್ಣ ಬಣ್ಣದ ಹೂವಿನ ರಾಶಿಗಳು. ಇದು ಚಿಕ್ಕಬಳ್ಳಾಪುರ ಹೊರವಲಯದ ಕೆವಿ ಕ್ಯಾಂಪಸ್ ಬಳಿ ಇರುವ ಹೂವಿನ ಮಾರುಕಟ್ಟೆಯ ದೃಶ್ಯಗಳು. ಇಲ್ಲಿ ತಾವರೆ, ಸೇವಂತಿಗೆ, ಗುಲಾಬಿ, ಬಟನ್ಸ್, ಮಾರಿಗೋಲ್ಡ್ ಹೀಗೆ ಬಗೆ ಬಗೆಯ ಹೂವು ರಾಶಿ ರಾಶಿಯಾಗಿ ಮಾರುಕಟ್ಟೆಗೆ ಬರುತ್ತಿದೆ. ಬಂದ ಹೂವು ಅಷ್ಟೇ ವೇಗದಲ್ಲಿ ಮಾರಾಟವಾಗ್ತಿದೆ. ಅದರಲ್ಲೂ ಹಬ್ಬದ ಕಾರಣ ಹೂವಿನ ಬೆಲೆಯಲ್ಲಿಯೂ ಏರಿಕೆಯಾಗಿದೆ. ಈ ಬಾರಿ ಗಣೇಶ ಹಬ್ಬಕ್ಕಾಗಿ ಹೂಗಳಿಗೆ ಬಂಗಾರದ ಬೆಲೆ ದೊರಕಿದ್ದು, ಇದರ ಪರಿಣಾಮ ರೈತರ ಆದಾಯವು ಹೆಚ್ಚಲಿದೆ ಎಂಬ ಆಶಾಭಾವನೆ ಎಲ್ಲರಲ್ಲೂ ಇದೆ. ಇದೀಗ ತಾನೇ ಶ್ರಾವಣ ಮಾಸ ಮುಗಿದಿದ್ದು ಸಾಲು ಸಾಲು ಹಬ್ಬಗಳಿವೆ. ಹಾಗಾಗಿಯೇ ರೈತರು ಗೌರಿ ಗಣೇಶ ಹಬ್ಬಕ್ಕೆ ತೋಟದಲ್ಲಿ ಹೂವು ಬರುವ ರೀತಿಯಲ್ಲಿ ಸಸಿ ನಾಟಿ ಮಾಡುತ್ತಾರೆ. ಹಾಗಾಗಿ ಇದೀಗ ಜಿಲ್ಲೆಯ ಹೂವಿನ ತೋಟಗಳು ಹೂವಿನಿಂದ ಕಂಗೊಳಿಸುತ್ತಿದ್ದು ರೈತರಿಗೂ ಉತ್ತಮ ಬೆಲೆ ಸಿಗುತ್ತಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬಹುತೇಕ ರೈತರು ಹೂವಿನ ಬೆಳೆಗಾರರಿದ್ದು ಗಣೇಶ ಹಬ್ಬದ ವೇಳೆ ಹೂವಿಗೆ ಹೆಚ್ಚಿನ ಬೇಡಿಕೆ ಇರುವುದು ಸಹಜ. ಅಲ್ಲದೆ ಜಿಲ್ಲೆಯಲ್ಲಿ ಬೆಳೆಯುವ ಹೂವು ವಿದೇಶಿಗಳಿಗೆ ರಫ್ತಾಗುತ್ತಿದ್ದು, ಇಲ್ಲಿ ನೀರಿನ ಕೊರತೆ ಇದ್ದರೂ ಹೂವು, ಹಣ್ಣು, ತರಕಾರಿಗೆ ಕೊರತೆ ಇಲ್ಲ ಎಂಬ ಸ್ಥಿತಿಯಲ್ಲಿ ಶ್ರಮಜೀವಿಗಳಾಗಿದ್ದಾರೆ ಇಲ್ಲಿನ ರೈತರ. ಇದೀಗ ಹೂವು ಇವರಿಗೆ ಯಶಸ್ಸನ್ನ ತರುತ್ತಿದೆ. ಸದ್ಯ ಮಾರುಕಟ್ಟೆಯಲ್ಲಿ ಹೂಗಳ ಬೆಲೆ ಗಗನಕ್ಕೇರುತ್ತಿದ್ದು, ಇದರಿಂದ ರೈತರಲ್ಲಿ ಆರ್ಥಿಕ ಸುಧಾರಣೆಗೆ ಅವಕಾಶ ಸಿಕ್ಕಂತಾಗಿದೆ.
ಇವತ್ತು ಹೂವಿನ ವ್ಯಾಪಾರ ತುಂಬ ಚೆನ್ನಾಗಿದೆ. ಮಳೆ ಇಲ್ಲಿ ಮಳೆ ಇಲ್ದಿರೋದ್ರಿಂದ ಇವತ್ತು ಸ್ವಲ್ಪ ವ್ಯಾಪಾರನೂ ಚೆನ್ನಾಗಿತ್ತು. ನಿನ್ನೆ ಹೂವು ತುಂಬ ಜಾಸ್ತಿ ಬಂದಿತ್ತು ಸ ಮಾರ್ಕೆಟ್ಗೆ. ಮೊನ್ನೆ ಸ್ವಲ್ಪ ಮಳೆ ಬಿದ್ದಿರೋದ್ರಿಂದ ನಿನ್ನೆ ಮಳೆ ಇರಲಿಲ್ಲ, ಅದರಿಂದ ಸರಕು ಜಾಸ್ತಿ ಬಂದಿತ್ತು. ನಿನ್ನೆ ಸ್ವಲ್ಪ ಡೌನ್ ಇತ್ತು. ಇವತ್ತು ಸ್ವಲ್ಪ ಸರಕು ಕಡಿಮೆ ಇರೋದ್ರಿಂದ ರೇಟುಗಳೆಲ್ಲ ಸ್ವಲ್ಪ ಪರವಾಗಿಲ್ಲ. ಇವತ್ತು ನಿನ್ನೆ ನಿನ್ನೆಗೆ ಹೋಲಿಸಿದ್ರೆ ಇವತ್ತು ಸ್ವಲ್ಪ ಪರವಾಗಿಲ್ಲ. ಶಾವಂತಿಗೆ ಎಲ್ಲ ನೂರ ಎಂಬತ್ತು ಇನ್ನೂರು ರೂಪಾಯಿ ಆಯಿತು. ರೋಸೆಲ್ಲ ಇನ್ನೂರು ಇನ್ನೂರ ಇಪ್ಪತ್ತು ರೂಪಾಯಿ ಇನ್ನೂರೈವತ್ತವರೆಗೂ ನಡೆದಿದೆ.
ಹೂವಿನ ಮಾರುಕಟ್ಟೆಯಲ್ಲಿ ವಹಿವಾಟು ಹೇಗಿದ್ದರೂ ಚಿಲ್ಲರೆಯಾಗಿ ಹೂವಿನ ಮಾರಾಟ ಮಾಡುವ ವ್ಯಾಪಾರಿಗಳಂತೂ ರೈತರಿಗಿಂತ ಹೆಚ್ಚು ಲಾಭದಾಯಕವಾಗಿ ಪರಿಣಮಿಸಿದೆ ಎಂದರೆ ತಪ್ಪಾಗಲಾರದ. ಪ್ರಸ್ತುತ ಮಾರುಕಟ್ಟೆಯಲ್ಲಿ ಸೇವಂತಿಗೆ ಇನ್ನೂರು ರೂಪಾಯಿ, ಗುಲಾಬಿ ಇನ್ನೂರು, ಮಾರಿಗೋಲ್ಡ್ ನೂರ ಎಪ್ಪತ್ತು, ಕನಕಾಂಬರ ಎಂಟುನೂರು, ಮಲ್ಲಿಗೆ ಎಂಟುನೂರುಗಳಿಗೆ ಮಾರಾಟವಾಗುತ್ತಿದೆ. ಕಳೆದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಲಿಸಿದರೆ ಪ್ರಸ್ತುತ ಗೌರಿ ಗಣೇಶ ಹಬ್ಬಕ್ಕೆ ಹೂವಿನ ಬೆಲೆಯ ತೀರಾ ಕಡಿಮೆ ಎನ್ನಬಹುದು. ಆದರೆ ಮಾಮೂಲಿ ದಿನಗಳಿಗಿಂತ ಹೆಚ್ಚು ಬೆಲೆಗೆ ಮಾರಾಟವಾಗುತ್ತಿರುವ ಕಾರಣ ರೈತರಲ್ಲಿ ಸಮಾಧಾನ ಕಾಣುತ್ತಿದೆ. ಇನ್ನು ಕಳೆದ ನಾಲ್ಕೈದು ದಿನಗಳಿಂದ ಜಿಲ್ಲೆಯಾದ್ಯಂತ ಮೋಡಕವಿದ ವಾತಾವರಣವಿದ್ದು, ಹೀಗೆ ವಾತಾವರಣದಲ್ಲಿ ತೇವಾಂಶ ಹೆಚ್ಚಾಗಿದ್ರೆ ಹೂವು ಮಂಕಾಗುವ ಆತಂಕ ಎದುರಾಗಿದೆ. ಇದೇ ಸಮಯಕ್ಕೆ ಗೌರಿ ಗಣೇಶ ಹಬ್ಬ ಆಗಮಿಸಿದ್ದು, ಶೀಘ್ರದಲ್ಲಿಯೇ ದಸರಾ ಸೇರಿದಂತೆ ಹಲವು ಸಾಲು ಸಾಲು ಹಬ್ಬಗಳಿವೆ. ಒಟ್ಟಿನಲ್ಲಿ ರೈತರಿಗೆ ಉತ್ತಮ ಫಸಲು ಮತ್ತು ಬೆಲೆ ಸಿಗಲಿದೆ ಎಂಬ ನಿರೀಕ್ಷೆ ಇದೆ.
ಈಗ ಗೌರಿ ಹಬ್ಬ ಮತ್ತು ಗಣೇಶ ಹಬ್ಬದ ಪ್ರಯುಕ್ತ ಒಳ್ಳೆ ಒಳ್ಳೆ ಬೆಳೆಗಳಿದ್ದಾವೆ.
ಶಾಮಂತಿ ಬಂದು ಇನ್ನೂರು ರೂಪಾಯಿ, ನೂರೈವತ್ತರಿಂದ ಇನ್ನೂರು ರೂಪಾಯಿ. ರೋಸ್ ಹೂವು ಬಂದು ನೂರೈವತ್ತರಿಂದ ಇನ್ನೂರ ಇಪ್ಪತ್ತು ರೂಪಾಯಿವರೆಗೂ ಇದೆ. ಮತ್ತು ಮಾರಿಗೋಲ್ಡ್ ಚಾಮಂತಿ ಬಂದು ನೂರಿಪ್ಪತ್ತರಿಂದ ನೂರ ಎಂಬತ್ತು ರೂಪಾಯಿ. ಚೆಂಡು ಹೂವು ಬಂದು ಮೂವತ್ತರಿಂದ ಐವತ್ತು ರೂಪಾಯಿ. ಗಣೇಶ ಗೌರಿ ಹಬ್ಬದ ಪ್ರಯುಕ್ತ ಒಳ್ಳೆ ಬೆಲೆಗಳಿದೆ. ರೈತರಿಗೂ ಒಳ್ಳೆ ಅನುಕೂಲ ಆಗ್ತಾ ಇದೆ, ಪರವಾಗಿಲ್ಲ. ಮರ್ಚೆಂಟ್ಗೂ ಆಗಲಿ ರೈತರಿಗಾಗಲಿ. ಸ್ವಲ್ಪ ಎರಡು ದಿವಸದಿಂದ ಮೊದಲು ಸ್ವಲ್ಪ ಮಳೆ ಬಿದ್ದು ಸ್ವಲ್ಪ ಪಾರ್ಸಲ್ ಹೋಗಲಿಲ್ಲ, ಸ್ವಲ್ಪ ರೇಟ್ ಕಡಿಮೆ ಆಗಿತ್ತು. ತಿರುಗಿ ನಿನ್ನೆ ಇವತ್ತು ನಾಳೆ ಎಲ್ಲನೂ ಒಳ್ಳೆ ರೇಟ್ಗಳಿದ್ದಾವೆ, ಪರವಾಗಿಲ್ಲ ಸರ್. ಒಳ್ಳೆ ಬೆಲೆಗಳು ಬೆಲೆಗಳು ಬರ್ತಾ ಇದೆ. ಕನಕಾಂಬ್ರ ಮತ್ತು ಇದು ಯಾವುದು ಮಲ್ಲಿಗೆ ಹೂವು ಇವೆಲ್ಲ ಏಳ್ನೂರು ರೂಪಾಯಿ ಎಂಟುನೂರು ರೂಪಾಯಿ ಕಿಲೋ ಇದ್ದಾವೆ. ಒಳ್ಳೆ ಬೆಲೆಗಳಿದ್ದಾವೆ ಸರ್, ಪರವಾಗಿಲ್ಲ. ಮತ್ತು ಏನು ಅಂದರೆ ನಮ್ಮ ರೈತರಿಗೆ ಈ ಮಾರ್ಕೆಟ್ ಮಾತ್ರ ತುಂಬ ಸಮಸ್ಯೆ ಸರ್. ಟ್ರಾಫಿಕ್ ಎಲ್ಲ ಜಾಮ್ ಆಗೋಗ್ಬಿಟ್ಟು ಪಾಪ ಅವ್ರು ಹೂವು ಗಾಡಿಯಲ್ಲಿ ಎತ್ಕೊಂಬರೋಕ್ಕಾಗ್ತಾ ಇಲ್ಲ, ಒಳ್ಳೆ ಹೊತ್ಕೊಂಬರ್ಬೇಕು ಸರ್ ಮೇನ್ ರೋಡಿಂದ. ಅದೊಂದು ಸಮಸ್ಯೆ ಮಾತ್ರ ತುಂಬ ಸಮಸ್ಯೆ. ಆದಷ್ಟು ಬೇಗ ಒಂದು ಮಾರುಕಟ್ಟೆ ಮಾಡಿಕೊಟ್ರೆ ರೈತರಿಗೂ ಆಗಲಿ ವರ್ತಕರಿಗಾಗಲಿ ಒಳ್ಳೆ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀವಿ ಸರ್.
ಒಟ್ಟಾರೆ ಗಣೇಶ ಹಬ್ಬದ ಸಂಭ್ರಮದ ಜೊತೆಗೆ ರೈತರು ತಾವು ಬೆಳೆದ ಹೂಗಳಿಗೆ ಹೆಚ್ಚಿನ ಆದಾಯ ಗಳಿಸುವ ನಿರೀಕ್ಷೆಯಲ್ಲಿದ್ದಾರೆ. ಗ್ರಾಹಕರಿಗೆ ಬೆಲೆ ಏರಿಕೆಯಿಂದಾಗಿ ಜೇಬಿಗೆ ಕತ್ತರಿ ಬಿದ್ದರೂ ಹಬ್ಬದ ಸಂಭ್ರಮಕ್ಕೆ ತೊಂದರೆಯಾಗದೆ ಎಲ್ಲರೂ ಹೂ ಖರೀದಿಯಲ್ಲಿ ನಿರತರಾಗಿದ್ದಾರೆ. Nandakumar, C T V news, Chikkaballapur.